ಎಳಂದೂರಿನಲ್ಲಿ ಬೆಳಗಾವಿ ಬಾಳೆಕುಂದ್ರೆಯಲ್ಲಿ ಕೆಎಸ್ಆರ್ಟಿಸಿ ನಿರ್ವಾಹಕನ ಮೇಲೆ ನಡೆದಿರುವ ಹಲ್ಲೆಯನ್ನು ಖಂಡಿಸಿ ಹಾಗೂ ನಿರ್ವಾಹಕನ ಮೇಲೆ ಸುಳ್ಳು ಮೊಕದ್ದಮೆ ಹಾಕಿರುವ ಪೊಲೀಸ್ ಅಧಿಕಾರಿಯನ್ನು ಅಮಾನತ್ತು ಪಡಿಸುವಂತೆ ಒತ್ತಾಯಿಸಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ತಾಲೂಕು ಘಟಕದ ವತಿಯಿಂದ ಯಳಂದೂರಿನಲ್ಲಿ ಪ್ರತಿಭಟನೆಯನ್ನು ಕರವೇ ಜಿಲ್ಲಾ ಉಪಾಧ್ಯಕ್ಷ ನಾಗರಾಜು ವೈಕೆ ಮೂಳೆ ನೇತೃತ್ವದಲ್ಲಿ ನಡೆಸಲಾಯಿತು ನಂತರ ರಾಜ್ಯಪಾಲರಿಗೆ ತಹಸೀಲ್ದಾರ್ ಜಯಪ್ರಕಾಶ್ ಮುಖೆನಗೆ ಮನವಿ ಸಲ್ಲಿಸಿದರು ಈ ಸಂದರ್ಭದಲ್ಲಿ ಡಿಎಸ್ಎಸ್ ಜಿಲ್ಲಾ ಸಂಚಾಲಕರು ಯರಿಯೂರು ರಾಜಣ್ಣ ಕರವೇ ಪದಾಧಿಕಾರಿಗಳು ಭೀಮಪ್ಪ ಬಳಪೇಟೆ ರವಿ ವರದರಾಜು ಸಿದ್ದರಾಜು ಗೌಡಹಳ್ಳಿ ರವಿ ವೆಂಕಟೇಶ್ ಶಿವನಂಜಯ್ಯ ಲಿಂಗರಾಜು ಮೂರ್ತಿ ಅರುಣ್ ಕುಮಾರ್ ಕುಮಾರ್ ಯರಿಯೂರು ಪುಟ್ಟರಾಜು ಅಂಜತ್ ಪ್ರಭು ಸಿದ್ದರಾಜು ಶ್ರೀನಿವಾಸ್ ಹಾಗೂ ಇತರರು ಭಾಗವಹಿಸಿದರು ವರದಿ ಮಣಿಕಂಠ ನಾಯಕ್ ಚಾಮರಾಜನಗರ ಂತೆ ಸರ್ಕಾರ ಕಾನೂನಂತೆ ಕಾನೂನು ಕಾನೂನಂತೆ ಕಾನೂನು ಬೇಕೇ ಬೇಕು ನ್ಯಾಯ ಬೇಕು ಬೇಕೇ ಬೇಕು ಇದ್ವಿ ಸರ್ ಘನತವ್ಯತ ಮಾನ್ಯ ಗೌರವಾನ್ವಿತ ಘನತವ್ಯತ ರಾಜ್ಯಪಾಲರು ಕರ್ನಾಟಕ ಸರ್ಕಾರ ಮಾನ್ಯ ಹಲಕ್ಕೂ ಚಾಮರಾಜನಗರ ಜಿಲ್ಲೆಯವರ ಸಮುಚಿತ ಮಾರ್ಗದಲ್ಲಿ ಮಾನ್ಯರೆಯ ವಿಷಯ ಬೆಳಗಾವಿ ಬಾಳೆಕುಂದ್ರಿಯಲ್ಲಿ ಕೆ ಎಸ್ ಆರ್ ಟಿಸಿ ಇರುವ ಮೇಲೆ ಹಲ್ಲೆ ಮಾಡಿರುವ ವ್ಯಕ್ತಿಗಳನ್ನು ಗಡಿಪಾರು ಮಾಡುವಂತೆ ಹಾಗೂ ಸುಳ್ಳು ಕಾಯ್ದೆ ಪ್ರಕರಣ ದಾಖಲಿಸಿರುವ ಪೊಲೀಸ್ ಅಧಿಕಾರಿಯನ್ನು ಅಮಾನತುಗೊಳಿಸುವಂತೆ ಆಗ್ರಹಿಸಿ ಮನವಿ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಳಗಾವಿಯ ಬಾಳೆಕುಂದ್ರಿಯಲ್ಲಿ